ಓಂ ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಶ್ರೀ ಗುರುಂ ಧ್ಯಾತ್ವಾ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಸದ್ಗುರು ರಾಘವೇಂದ್ರ ಪರಬ್ರಹ್ಮಣೇ ನಮಃ. ಶ್ರೀ ಸತ್ಯಸಾಯಿ ದೇವತಾಭ್ಯೋ ನಮಃ. ಆತ್ಮೀಯರೇ, ಈ ದಿನ 5 9ನೇ ತಿಂಗಳು 2025 ಶುಕ್ರವಾರ. ಶುಕ್ರವಾರ ತ್ರಯೋದಶಿ ದಿನ ತಿಥಿ. ರಾತ್ರಿ ಇದು 1 ಗಂಟೆ 20 ನಿಮಿಷದವರೆಗೂ ಇರ್ತದೆ. ಅಂದರೆ ಮಾರನೇ ದಿನ ಕೂಡ ಬರ್ತದೆ. ಶ್ರವಣ ನಕ್ಷತ್ರಯುಕ್ತವಾಗಿರ್ತಕ್ಕಂಥ ತ್ರಯೋದಶಿ ಇದು. ಶ್ರವಣ ನಕ್ಷತ್ರ ರಾತ್ರಿ 10:54ರವರೆಗೂ ಇರ್ತದೆ. ಶೋಭನ ಅಂತಕ್ಕಂಥ ಯೋಗ ಇರ್ತದೆ. ಗೌಲವ ಅಂತಕ್ಕಂತಹ ಕರ್ಣ ಇರ್ತದೆ. ಈ ದಿನ ತಿರುವೋಣಂ ಏನೋ ಮಹಾಪ್ರದೋಷ ಕಾಲ, ಪ್ರದೋಷ ಕಾಲ ಇದು. ಅದು ಯಾವತ್ತು ತ್ರಯೋದಶಿನ ಏನೋ ಪ್ರದೋಷ ಕಾಲ ಅಂತೀವಿ. ಇದು ಪ್ರದೋಷ ಕಾಲ ಆಗಿರ್ತಕ್ಕಂಥದ್ದು. ಆತ್ಮೀಯರೇ, ನಮ್ಮ ಸಂಚಿಕೆಗಳಿಗೆ ಬೇಕಾದಷ್ಟು ವ್ಯವಸ್ಥೆ ಸಿಗ್ತಾ ಇದೆ. ಆದರೆ ಯಾರು ನಮ್ಮ ಆತ್ಮೀಯರು ಯಾರು ಅದನ್ನು ಶೇರ್ ಮಾಡ್ತಕ್ಕಂಥದ್ದು, ಲೈಕ್ ಮಾಡ್ತಕ್ಕಂಥದ್ದು ಮತ್ತು ಅವರು ಇದನ್ನು ಸಬ್ಸ್ಕ್ರೈಬ್ ಮಾಡ್ತಕ್ಕಂಥದ್ದು ಇನ್ನು ಕಡಿಮೆಯಾಗಿದೆ. ಆದ್ದರಿಂದ ಆತ್ಮೀಯರು ತಮ್ಮ ಒಂದು ಈ ಒಂದು ಚಾನಲ್ಗೆ ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಬೇಕು ಅಂತ ವಿನಂತಿಸ್ತೇನೆ. ಅದೇ ರೀತಿಯಲ್ಲಿ ಆತ್ಮೀಯರೇ, ನಮ್ಮ ಹಲವು ಸ್ನೇಹಿತರು ನೀವು ಪ್ರತಿದಿನ 5 ಗಂಟೆಗೆ ಹೇಳ್ತೀರಿ, ನಾವು ಹಲವಾರು ಉದ್ಯೋಗಗಳಿರ್ತಕ್ಕಂಥವರು, ನಮಗೆ ಇವಾಗ ನೋಡೋದಕ್ಕೆ ಹೆಚ್ಚು ಕಡಿಮೆ ಆಗ್ತಾಯಿಲ್ಲ ಸ್ವಾಮಿ, ವಾರದೆಲ್ಲ ಒಂದೇ ಸಾರಿ ಹೇಳ್ಬಿಡೋದು ಕೆಲವರು ಹಿಡಿದಿದ್ದಾರೆ. ಇದ್ರ ಬಗ್ಗೆ ನಾವು ಅವ್ರಿಗೆ ಹೇಳಿದ್ದೀವಿ ಉತ್ತರ, ಆಯ್ತಪ್ಪ, ಇದ್ರ ಬಗ್ಗೆ ನಮ್ಮ ಒಂದು ಎಡಿಟರ್ಸ್ ಇರ್ತಾರೆ, ಇವರೆಲ್ಲರೂ ಕೂತ್ಕೊಂಡು ಯೋಚನೆ ಮಾಡಿ ಅದ್ರ ಬಗ್ಗೆ ನಾವು ಮಾಡ್ತೀವಿ ಅಂತ ಹೇಳಿದ್ದೀವಿ. ಅದೇ ರೀತಿ ಇನ್ನು ಕೆಲವರು ಹೇಳ್ತಾ ಇದ್ದಾರಪ್ಪ ಅಂದರೆ ಶುಭ ದಿನಗಳ ಬಗ್ಗೆ ಹೇಳಿ ಅಂತ ಹೇಳ್ತಾ ಇದ್ದಾರೆ. ಶುಭ ದಿನಗಳಂದ್ರೆ ಏನು ಸ್ವಾಮಿ? ಇವತ್ತು ಮದುವೆ ಲಗ್ನ ಇದೆಯಾ, ಗೃಹ ಪ್ರವೇಶದ ಲಗ್ನ ಇದೆಯಾ, ಹೆಣ್ಣು ನೋಡೋಕ್ಕೆ ಹೋಗ್ತಕ್ಕಂಥ ಲಗ್ನ ಇಂಥವೇನಿದ್ರೆ ಅದೊಂದು 3 ಲೈನ್ ಸೇರಿಸಿ ಸ್ವಾಮಿ ಅಂತಂದರೆ ಅದು ಸಹ ನಮ್ಮ ಈ ಒಂದು ಕಾರ್ಯಕ್ರಮ ಸಿದ್ಧತೆ ಮಾಡಿಕೊಡ್ತಕ್ಕಂಥ ಎಡಿಟರ್ ಇದ್ದಾರೆ, ಅವ್ರನ್ನ ವಿಚಾರಿಸಿ ಅವುಗಳನ್ನ ಸಂಗ್ರಹ ಮಾಡಿ ಅದನ್ನು ಸಹ ಒದಗಿಸ್ತೀವಿ. ಇನ್ನೂ ಹೆಚ್ಚು ಹೆಚ್ಚು ಮಾಹಿತಿಗಳನ್ನ ಒದಗಿಸ್ತೀವಿ. ಅದೇ ರೀತಿ ನಿಮಗೆ ಭಾಗವತದಲ್ಲಿ ಮುಖ್ಯ ವಿಷಯಗಳು, ಜ್ಯೋತಿಷಕ್ಕೆ ಸಂಬಂಧಿಸ್ತಕ್ಕಂಥದ್ದು, ಮಹಾಭಾರತದಲ್ಲಿ ಬರ್ತಕ್ಕಂಥದ್ದು, ರಾಮಾಯಣದಲ್ಲಿ ಬರ್ತಕ್ಕಂಥದ್ದು ಮತ್ತು ಭಗವದ್ಗೀತೆಯಲ್ಲಿ ಬರ್ತಕ್ಕಂಥ ಕೆಲವು ವಿಷಯಗಳನ್ನು ಅಲ್ಲದೆ ನಮ್ಮ ಮಹಾನ್ ಕವಿಗಳು ಬರೆದಿರ್ತಕ್ಕಂಥ ಹಲವಾರು ವಿಷಯಗಳನ್ನು ಉತ್ತಮಕ್ಕೆ ಇರ್ತಕ್ಕಂಥ ವಿಷಯಗಳು ಕೂಡ ನಾವು ಇದನ್ನು ನಿಮಗೆ ಕೊಡೋದಕ್ಕೆ ಪ್ರಯತ್ನ ಪಡ್ತೀವಿ. ಮತ್ತು ಆತ್ಮೀಯರೇ, ಆತ್ಮೀಯ ವಾಚಕರೇ, ಮೇಷರಾಶಿಯವರ ಈ ದಿನದ ದ್ವಾದಶ ಗೋಚಾರ ಫಲ ಏನಪ್ಪ ಅಂದರೆ, ಮೇಷರಾಶಿಯವರಿಗೆ ಈ ದಿನ ಹೆಚ್ಚು ದುಡಿಮೆ, ಕಡಿಮೆ ಲಾಭ, ಅನ್ಯ ಮನಸ್ಕತೆ ಮತ್ತು ವೃಥಾ ತಿರುಗಾಟ ಅಷ್ಟೇನು ಶುಭವಲ್ಲದನ್ನ ಇದಾಗಿದ್ದು, ನೀವು ಸೂರ್ಯನಿಗೆ ಪ್ರಾರ್ಥಿಸಿ ಓಂ ನಮಃ ಸೂರ್ಯಾಯ ನಮಃ ಅಂದ್ಕೊಳ್ಳಿ. 7 ಅಂತಕ್ಕಂಥದ್ದು ಸಪ್ತಾಲ ಶತಮಾರೂಢಂ ಸೂರ್ಯನ ಒಂದು ಇದು ಚಿಹ್ನೆ. 7 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟದ ಸಂಖ್ಯೆ. ಉತ್ತರ ದಿಕ್ಕಿನಲ್ಲಿ ಈ ದಿನ ನಿಮ್ಮ ಕೆಲಸಗಳು ನೆರವೇರ್ತದೆ. ಕಿತ್ತಾಳೆ ಬಣ್ಣ ಅಂತಕ್ಕಂಥದ್ದು ನಿಮಗೆ ಅದೃಷ್ಟದ ಬಣ್ಣವಾಗಿರುತ್ತೆ. ಆತ್ಮೀಯರೇ, ವೃಷಭ ರಾಶಿಯವರ ಈ ದಿನ ಗೋಚಾರ ಫಲ ಏನಪ್ಪ ಅಂದರೆ, ಶನಿ ಗುರುಗಳ ಪ್ರಭಾವದಿಂದ ಅಲ್ಪ ಸಂಪಾದನೆ, ಆರೋಗ್ಯದಲ್ಲಿ ಏರುಪೇರು, ಯಾವುದೇ ವ್ಯಾಪಾರಸ್ಥರಿಗೆ ನಿರಾಶಾಯಕವಾಗಿರ್ತಕ್ಕಂಥ ದಿನ ಆಗಿರ್ತದೆ. ನೀವು ಇದನ್ನು ಮಹಾಗಣಪತಿಯನ್ನು ಧ್ಯಾನಿಸಿ. ಮತ್ತು 7 ಅಂತಕ್ಕಂಥದ್ದು ನಿಮ್ಮ ಶುಭ ಸಂಖ್ಯೆ ಆಗಿರ್ತದೆ. ದಕ್ಷಿಣ ದಿಕ್ಕಿನ ವ್ಯಾಪಾರ ವ್ಯವಹಾರಗಳಿಗೆ ದಕ್ಷಿಣ ದಿಕ್ಕು ಹೋಗಿ. ಅದೇ ರೀತಿಯಲ್ಲಿ ನೀವು ಕಪ್ಪು ಬಣ್ಣ ಈ ದಿನ ನಿಮ್ಮ ಅದೃಷ್ಟದ ಬಣ್ಣವಾಗಿರ್ತದೆ. ಅದೇ ರೀತಿಯಲ್ಲಿ ಮಿಥುನ ರಾಶಿಯವರ್ತಕ್ಕಂಥವರು, ಮಿಥುನ ರಾಶಿಯವರಿಗೆ ಈ ದಿನ ಶುಭವಾಗಿರ್ತಕ್ಕಂಥ ದಿನ. ಬಂಧು ಮಿತ್ರರ ಆಗಮನ, ಶುಭ ಕಾರ್ಯಗಳಲ್ಲಿ ಪಾಲುಗೊಳ್ಳುವಿಕೆ. ನೀವು ಸದ್ಗುರುವಿನ ಧ್ಯಾನ ಮಾಡಿ, ಓಂ ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಅಂತೇಳಿ ಗುರು ಧ್ಯಾನ ಮಾಡಿ. 5 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ. ಅದೇ ರೀತಿಯಲ್ಲಿ ಪೂರ್ವ ದಿಕ್ಕು ನಿಮಗೆ ಅದೃಷ್ಟದ ದಿಕ್ಕಾಗಿರ್ತದೆ. ಹಳದಿ ಬಣ್ಣ ನಿಮಗೆ ಒಂದು ಉತ್ತಮ ಫಲವನ್ನು ಕೊಡ್ತದೆ. ಆದ್ದರಿಂದ ಹಳದಿ ಬಣ್ಣವನ್ನು ನೀವು ಧರಿಸಿ. ಅದೇ ರೀತಿಯಲ್ಲಿ ಕಟಕ ರಾಶಿಯವರಿಗೆ ದಿನ ಸಾಮಾನ್ಯ ಫಲಗಳು, ತೀರ್ಥಕ್ಷೇತ್ರಕ್ಕೆ ಪ್ರಯಾಣ, ಶುಭ ಕಾರ್ಯಗಳು, ಮನೆಯಲ್ಲಿ ಉತ್ತಮ ವಾತಾವರಣ. ಕನಕದುರ್ಗ ಧ್ಯಾನ ಮಾಡಿ ನೀವು ದುರ್ಗಾಂಬೆನ ಓಂ ನಮೋ ದುರ್ಗಾಯ ನಮಃ ಅಂತೇಳಿ ಧ್ಯಾನ ಮಾಡಿ. ಈ ದಿನ ನಿಮಗೆ ಅದೃಷ್ಟ ಸಂಖ್ಯೆ 2 ಆಗಿದೆ. ನೈಋತ್ಯ ದಿಕ್ಕಿನಲ್ಲಿ ನಿಮ್ಮ ಕೆಲಸಗಳು ನೆರವೇರ್ತದೆ. ಅದೇ ರೀತಿಯಲ್ಲಿ ನೀಲಿ ಬಣ್ಣ ದುರ್ಗಾಂಬೆಯ ಒಂದು ಸೂಚನೆ ಅದು. ನೀಲಿ ಬಣ್ಣ ನಿಮ್ಮ ಅದೃಷ್ಟಕ್ಕೆ ನೀಲಿ ಬಣ್ಣ ಜೊತೆ ಸೇರ್ತದೆ. ಆತ್ಮೀಯರೇ, ಸಿಂಹರಾಶಿಯವರ ಗೋಚಾರ ಫಲ ಏನಪ್ಪ ಅಂದರೆ ನಿಮಗೆ ದ್ರವ್ಯ ಲಾಭ, ಅದೇ ರೀತಿಯಲ್ಲಿ ಅಧಿಕವಾದ ಖರ್ಚು. ಯಾಕಪ್ಪ ಅಂದರೆ ಬುಧನು ಕುಜನು ಕೇತು ಶನಿ ನೋಡ್ತಾ ಇದ್ದಾರೆ ಈ ದಿನ. ಆದ್ದರಿಂದ ನಿಮಗೆ ಬರ್ತಾ ಇರ್ತದೆ, ಒಬ್ಬರು ಕೊಡ್ತಾ ಇರ್ತಾರೆ, ಇನ್ನೊಬ್ಬರು ಕಿತ್ಕೊಡ್ತಾ ಇರ್ತಾರೆ. ಈ ಕಡೆಯಿಂದ ಬರ್ತಾ ಇರ್ತದೆ, ಹತ್ತು ಕಡೆಯಿಂದ ಹೋಗ್ತಾ ಇರ್ತದೆ. ವೃಥಾ ತಿರುಗಾಟ, ಸುಮ್ಮನೆ ಓಡಾಡ್ತಾ ಇರ್ತಕ್ಕಂಥದ್ದು. ಏನೋ ಸ್ನೇಹಿತರಲ್ಲಿ ವಿರಸ, ನಿಮ್ಮ ಸ್ನೇಹಿತರಲ್ಲಿ ಸ್ವಲ್ಪ ಜಗಳಾಡ್ಕೊಂಡ್ಬಿಡ್ತೀರಿ ಇವತ್ತು. ಆದ್ದರಿಂದ ನೀವು ಈ ದಿನ ಆಂಜನೇಯ ಸ್ವಾಮಿ ಧ್ಯಾನ ಮಾಡ್ಕೊಳ್ಳಿ, ಜಗಳ ಪ್ರಕೋಪಕ್ಕೆ ಹೋಗ್ದಿರಲಿ ಅಂಥೇಳಿ. ಅದೇ ರೀತಿಯಾಗಿ 5 ನಿಮ್ಮ ಶುಭ ಸಂಖ್ಯೆ ಆಗಿರ್ತದೆ. ಆತ್ಮೀಯರೇ, ಪಶ್ಚಿಮ ದಿಕ್ಕಿನಲ್ಲಿ ನೀವು ನಿಮಗೆ ಕೋರಿರ್ತಕ್ಕಂಥ ಫಲಗಳು ಸಿಕ್ಕತ್ತೆ. ಕೇಸರಿ ಬಣ್ಣ ಈ ದಿನದ ಅದೃಷ್ಟ ಬಣ್ಣ ಆಗಿರ್ತದೆ. ಅದೇ ರೀತಿಯಲ್ಲಿ ತುಲಾರಾಶಿಯವರಿಗೆ ಈ ದಿನ ಕಠಿಣವಾದ ಸವಾಲುಗಳು ಬರ್ತದೆ.
ಅದನ್ನು ಸ್ವೀಕರಿಸ್ತೀರಿ ನೀವು. ಸವಾಲು ಬರೋದೆಲ್ಲ ಅದನ್ನು ಸ್ವೀಕರಿಸ್ತೀರಿ. ಕಠಿಣ ಪರಿಶ್ರಮದ ಕಲ್ಪನೆ ಮಾಡ್ಕೊಳ್ತೀರಿ. ಎಷ್ಟೇ ಕಷ್ಟವಾದ ನಿಮಗೆ ಬರಲಿ, ಅದನ್ನು ಪರಿಶ್ರಮದಿಂದ ನೀವು ಉತ್ತಮಪಡಿಸ್ಕೋಬೇಕು ಅಂತೀರಿ. ಇದಕ್ಕೆ ಉತ್ತಮವಾದ ಸ್ನೇಹಿತರು ಸಲಹೆಗಳು ಕೊಡ್ತಾರೆ. ಇದನ್ನೇ ನಿಮಗೆ ಸ್ನೇಹಿತರಿಂದ ಒಳ್ಳೊಳ್ಳೆ ಉತ್ತಮ ಸಲಹೆಗಳು ಬರ್ತದೆ. ಇದರಿಂದ ನಿಮಗೆ ಶುಭದಾಯಕವಾಗಿರ್ತದೆ, ಮನಸ್ಸಿಗೆ ಸಂತೋಷ ಇರ್ತದೆ, ಪ್ರಫುಲ್ಲತೆ ಇರ್ತದೆ, ಮನೆಯಲ್ಲಿ ಹೊರಗಡೆ ಉತ್ತಮ ವಾತಾವರಣ ಇರ್ತದೆ. ತುಲಾರಾಶಿಯವರಿಗೆ ನೀವು ಪರಮೇಶ್ವರನ ಧ್ಯಾನ ಮಾಡಿ. ಈ ದಿನ 5 ನಿಮ್ಮ ಅದೃಷ್ಟದ ಸಂಖ್ಯೆ, ಉತ್ತರ ದಿಕ್ಕಿನಲ್ಲಿ ನಿಮಗೆ ಶುಭ ಫಲಗಳಿದೆ. ಅದೇ ರೀತಿಯಲ್ಲಿ ಕೆಂಪು ಬಣ್ಣ ಅಂತಕ್ಕಂಥದ್ದು. ಆತ್ಮೀಯ ವಾಚಿಕ ಮಿತ್ರರೇ, ಈಗ ವೃಶ್ಚಿಕ ರಾಶಿಯ ಗೋಚಾರ ಫಲ. ಕಾರ್ಯದಲ್ಲಿ ಪ್ರಗತಿ, ಸ್ತ್ರೀ ಸೌಖ್ಯ, ಧನಾಗಮನ, ತೀರ್ಥಕ್ಷೇತ್ರಕ್ಕೆ ಪಯಣ, ಅದೇ ರೀತಿಯಾಗಿ ಬಂಧು ಮಿತ್ರರಿಂದ ಸಹಾಯ, ಮನೆಯಲ್ಲಿ ಅನುಕೂಲವಾದ ಎಲ್ಲ ಒಳ್ಳೆಯದೇ ಇದೆ ನಿಮಗೆ. ನೀವು ನಾಗದೇವರನ್ನು ಪ್ರಾರ್ಥಿಸಿ, ಯಾಕಂದರೆ ನಾಗದೇವನ ಕೃಪೆಯಿಂದ ನಿಮಗೆ ಇದೆಲ್ಲ ಒಳ್ಳೆಯದಾಗ್ತಾಯಿದೆ. 6 ಅಂತಕ್ಕಂಥದ್ದು ನಿಮ್ಮ ಅದೃಷ್ಟ ಸಂಖ್ಯೆ ಇವತ್ತು. ಅದೇ ರೀತಿಯಲ್ಲಿ ವಾಯುವ್ಯ ದಿಕ್ಕಿನಲ್ಲಿ ನಿಮಗೆ ಉತ್ತಮ ಫಲಗಳಿವೆ. ನೀವು ಕೇಸರಿ ಬಣ್ಣ ಧರಿಸಿ. ಅದೇ ರೀತಿಯಾಗಿ ಧನುಸ್ ರಾಶಿಯವರು ಈ ದಿನ ಇವರಿಗೆ ಧನ ನಷ್ಟ, ಮಾನಸಿಕವಾಗಿ ಪಿರಿಪಿರಿ ಕಿರಿಕಿರಿ ಆಗ್ತಕ್ಕಂಥದ್ದು, ಮನೆಯವರ ಬೆಂಬಲದಿಂದ ಸಮ. ನೋಡಿ, ನಿಮ್ಗೆ ಆಚೆ ಕಡೆ ಕಿರಿಕಿರಿ ಆದರೂ ಸಹ ಮನೆಯಲ್ಲಿ ನಿಮ್ಮ ಹೆಂಗಸರು ಮಕ್ಕಳು ನಿಮಗೆ ಬೆಂಬಲ ಕೊಡೋದ್ರಿಂದ ಸಮಾಧಾನ ಬರ್ತದೆ. ಮಧ್ಯಾಹ್ನದ ಮೇಲೆ ನಿಮಗೆ ಕೆಲವು ಅನಿರೀಕ್ಷಿತವಾದ ಲಾಭಗಳು ಬರ್ತದೆ. ನಿಮ್ಗೆ ಯಾರೋ ಹಳೆ ಬಾಕಿ ಕೊಡಬೇಕಾಗಿರೋರು ಕೂಡ ತಂದು ಕೊಡ್ತಾರೆ ಮಹಾತ್ಮರೇ. ಈ ರೀತಿಯ ಯಾವುದೋ ಒಂದು ಮೂಲದಲ್ಲಿ ನಿಮಗೆ ಕಾಸು ಬರ್ತದೆ. ನೀವು ದತ್ತಾತ್ರೇಯನನ್ನು ಧ್ಯಾನಿಸಿ. 4 ನಿಮ್ಮ ಶುಭ ಸಂಖ್ಯೆ, ನೈಋತ್ಯ ದಿಕ್ಕಿನಲ್ಲಿ ನಿಮ್ಮ ಕಾರ್ಯಗಳು ನೆರವೇರ್ತದೆ. ಕೆಂಪು ಬಣ್ಣವನ್ನು ಧರಿಸಿ ಆತ್ಮೀಯರೇ, ಇದು ನಿಮ್ಮ ಗೋಚಾರ ಫಲ. ಅದೇ ರೀತಿಯಾಗಿ ಮಕರ ರಾಶಿಯವರು ಇದನ್ನೇನಪ್ಪ ಅಂದರೆ ಮನೆಯಲ್ಲಿ ಉತ್ತಮ ವಾತಾವರಣ, ಗೃಹ ಬಳಕೆ ವಸ್ತುಗಳ ಖರೀದಿ. ಇವತ್ತೇನೋ ಪರ್ಚೇಸ್ ಮಾಡ್ತೀರಿ ಮನೆಗೋಸ್ಕರ, ಏನೋ ಮನೆಗೆ ಉಪಯೋಗಿಸ್ಕೊಳ್ತಕ್ಕಂಥ ಒಂದು ವಸ್ತುನ ಪರ್ಚೇಸ್ ಮಾಡ್ತೀರಿ. ನೆಮ್ಮದಿ. ಶ್ರೀರಾಮಚಂದ್ರನ ಧ್ಯಾನ ಮಾಡಿ, ಓಂ ನಮಃ ಶ್ರೀರಾಮಾಯ ನಮಃ ಅಂದ್ಕೊಂಡ್ಲಿ, ಇಲ್ಲದರೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂದ್ಕೊಳ್ಳಿ, ರಾಮನ ಧ್ಯಾನ ಮಾಡಿ. 5 ಅಂತಕ್ಕಂಥದ್ದು ಈ ದಿನ ನಿಮ್ಮ ಉತ್ತಮವಾದ ಸಂಖ್ಯೆ. ದಕ್ಷಿಣ ದಿಕ್ಕಿನಲ್ಲಿ ನಿಮಗೆ ಉತ್ತಮ ಫಲಗಳು. ಹಳದಿ ಬಣ್ಣ ನಿಮ್ಮ ಅದೃಷ್ಟದ ಬಣ್ಣ ಆಗಿರುತ್ತೆ ಮಿತ್ರರೇ. ಅದೇ ರೀತಿಯಾಗಿ ಕುಂಭರಾಶಿಯವರಿಗೆ ಈ ದಿನ ಏನಪ್ಪ ಅಂದರೆ ಕುಂಭರಾಶಿಯವರಿಗೆ ಕಾರ್ಯದಲ್ಲಿ ತೊಡಗು, ಉದ್ಯೋಗದಲ್ಲಿ ಹಿನ್ನಡೆ, ಬಂಧುಗಳಿಂದ ತೊಂದರೆ, ಏನೋ ಒಂಥರ ದಿನಲಕ್ಷಣವೇ ಚೆನ್ನ ನಿಮಗೆ ಕುಂಭರಾಶಿಯವರಿಗೆ. ನೀವು ಬೆಳಿಗ್ಗೆ ಎದ್ಬಿಟ್ಟು ಮಹಾಗಣಪತಿಯನ್ನು ಧ್ಯಾನ ಮಾಡಿ, ಓಂ ಗಣಪತಿಯನ್ನು ಧ್ಯಾನ ಮಾಡ್ಕೊಳ್ಳಿ, ಗಣಪತಿಗೆ ಪೂಜೆ ಮಾಡಿ. 8 ನಿಮ್ಮ ಶುಭ ಸಂಖ್ಯೆ ಆಗಿರ್ತದೆ. ಈಶಾನ್ಯ ದಿಕ್ಕಿನಲ್ಲಿ ನಿಮಗೆ ಉತ್ತಮ ಫಲಗಳಿರ್ತದೆ. ಮತ್ತು ಕಪ್ಪು ಬಣ್ಣ ಅಂತಕ್ಕಂಥದ್ದು ನಿಮಗೆ ಅದೃಷ್ಟದ ಬಣ್ಣ ಆಗಿರುತ್ತೆ ಆದ್ಮೇಲೆ. ಈಗ ಮೀನರಾಶಿಯವರ ಗೋಚಾರ ಫಲಗಳು.
ಮಂದಚೇಷ್ಟೆ, ಮೀನರಾಶಿಯವರಿಗೆ ಮಂದಚೇಷ್ಟೆ ಮುಂದುವರಿತದೆ. ವ್ಯಾಪಾರದಲ್ಲಿ ಸಾಮಾನ್ಯ ಲಾಭ ಆಗ್ತಕ್ಕಂಥದ್ದು. ಅದರಲ್ಲಿ ದಿನಸಿ ವ್ಯಾಪಾರಸ್ಥರಿಗೆ ಸ್ವಲ್ಪ ವ್ಯಾಪಾರವೇ ಕಡಿಮೆ ಆಗ್ತಕ್ಕಂಥದ್ದು, ಲಾಭಾಂಶ ಕಡಿಮೆ ಆಗ್ತಕ್ಕಂಥದ್ದು, ಕೂಲಿ ಕಾರ್ಮಿಕರಿಗೆ ಮಾತ್ರ ಧನಾಗಮನ ಆಗ್ತಕ್ಕಂಥದ್ದು, ಈ ರೀತಿಯ ತೊಡಕುಗಳು ಉಂಟಾಗ್ತದೆ ಈ ಮೀನರಾಶಿಯವರಿಗೆ. ಆದ್ದರಿಂದ ಮೀನರಾಶಿಯವರಲ್ಲೇ ಶನಿ ಮಹಾತ್ಮಿದ್ದು, ಅಲ್ಲಿಂದ 1 2 3 4 ಗುರು ಇರ್ತಕ್ಕಂಥ, 5 ಶುಕ್ರ ಇರ್ತಕ್ಕಂಥದ್ದು, ಈ ಎಲ್ಲ ಕಾರಣಗಳಾಗಿರ್ತದೆ. ನೀವು ಅದೃಷ್ಟ ಸಂಖ್ಯೆ ನಿಮಗೆ 9, ನೈಋತ್ಯ ದಿಕ್ಕಿನಲ್ಲಿ ನಿಮಗೆ ಉತ್ತಮ ಫಲಗಳಿವೆ. ಹಸಿರು ಬಣ್ಣ ಧರಿಸಿ. ಆದ್ಮೇಲೆ ಈ ದಿನ ನೀವು ಗಣಪತಿ ದೇವಸ್ಥಾನಕ್ಕೆ ಹೋಗಿ ಗಣಪತಿಗೆ ಪೂಜೆ ಮಾಡಿಸಿ ನಿಮಗೆ ಕೆಲವು ತೊಂದರೆಗಳು ನಿವಾರಣೆ ಆಗ್ತಕ್ಕಂಥ ಸೂಚನೆ ಸಿಗ್ತದೆ. ಇದು ದ್ವಾದಶ ರಾಶಿಗಳ ಗೋಚಾರ ಫಲ ಈ ದಿನದ್ದು. ಆತ್ಮೀಯರೇ, ಜ್ಯೋತಿಷ್ಯ ವಿಷಯದಲ್ಲಿ ನಿಮಗೆ ದಿನಕ್ಕೊಂದೊಂದು ಗ್ರಹದ ಕಾರಕತ್ವ ಹೇಳ್ತಾ ಇದ್ದೀವಿ. ಮೊದಲನೇ ದಿನ ನಾವು ರವಿಯ ಕಾರಕತ್ವ ಹೇಳಿದ್ವಿ. ಸೂರ್ಯನು ಪಿತೃಸ್ವರೂಪನು, ಆತನು ಬೆಳಕನ್ನು ಕೊಡ್ತಕ್ಕಂಥವನು, ಕತ್ತಲೆಯಿಂದ ನಮಗೆ ಕರ್ಕೊಂಡು ಹೋಗ್ತಕ್ಕಂಥವನು. ಮತ್ತು ಚಂದ್ರನು ಮಾತೃ ಸ್ವಭಾವದವನು, ಸೌಮ್ಯನು, ಶಾಂತನು. ಆತನಿಂದ ಬರ್ತಕ್ಕಂಥ ಬೆಳಕು ಸಹ ತಣ್ಣಗಿರ್ತದೆ. ಅದರ ಕಾರಕತ್ವಗಳೆಲ್ಲ ಹೇಳಿದೆ, ಯಾವ್ಯಾವುದರಲ್ಲಿ ಚಂದ್ರನಿರ್ತಾನೆ ಅಂತ. ಈಗ ಕುಜನ ಬಗ್ಗೆನೂ ಸಹ ಹೇಳ್ದಾನೆ. ಕುಜನು ಯಾವ ರೀತಿಯವನು, ಅವನು ಭೂಮಿಪುತ್ರನು, ಅವನು ಸುಬ್ರಹ್ಮಣ್ಯ ಸ್ವರೂಪನು, ವಿಘ್ನೇಶ್ವರ ಸ್ವರೂಪನು, ತೊಗರಿ ಬೆಳೆಲ ಅವನಿರ್ತಾನೆ ಅಂತ ಹೇಳಿದ್ದೆ. ಈಗ ಈ ದಿನ ನಾನು ನಿಮಗೆ ಆತ್ಮೀಯರೇ ಬುಧನ ಗುಣಗಳು, ಬುಧನ ಕಾರಕತ್ವ ಹೇಳ್ತೇನೆ. ಬುಧನು ಭಗವಾನ್ ವಿಷ್ಣು, ವಿಷ್ಣು ರರಾಠಮಸಿ ವಿಷ್ಣು ಛತ್ರಮಸಿ ವಿಷ್ಣು ಅಂತ ಹೇಳ್ತೀವಿ ನಾವು ವಿಷ್ಣು ಬುದ್ಧನಿಗೆ. ತೇರು ಭಾಗದವನು, ತೇರಿರ್ತದೆ ನೋಡಿ, ನೀವು ಎಲ್ಲ ಕಡೆ ಹೋದಾಗ ತೇರು ನೋಡ್ತೀರಿ ನೋಡಿ, ಆ ತೇರು ವಿಷ್ಣುವಿನ ಸ್ವರೂಪ, ಬುಧನಿರ್ತಾನೆ ಅದರಲ್ಲಿ. ಸೋದರ ಮಾವ ಅಂದರೆ ನಮ್ಮ ತಾಯಿಯ ಅಣ್ಣ ತಮ್ಮ ಸೋದರ ಮಾವ ಅಂತೀವಿ. ಸೋದರ ಮಾವನಿಗೆ ನಮ್ಮ ಅಳಿಯದ್ರ ಮೇಲೆ ಬಹಳ ಪ್ರೀತಿ ಇರ್ತದೆ. ಆ ಬುಧನು ಅಂದರೆ ಸದ್ಬುದ್ಧಿಯನ್ನು ಕೊಟ್ಟಿರ್ತಾನೆ. ವಿದ್ಯಾಕಾರಕ ಅಂದರೆ ವಿದ್ವಂತನಾಗಿರ್ತಕ್ಕಂಥವನು. ಹಸಿರು ಬಣ್ಣದಕ್ಕಂಥ ರತ್ನ, ಇಟ್ಟಿಗೆ ಕೂಡ ಬುಧನ ಕಾರಕ. ವೈಶ್ಯನು ಬುಧನ ಕಾರಕ. ಧನಾಧಿಪತಿ ಅವನು ಬುಧನ ಕಾರಕ. ದೂತ, ಅಲ್ಲಿಂದ ಇಲ್ಲಿಗೆ ದೂತ ಕೆಲಸ ಮಾಡ್ತಕ್ಕಂಥವನು, ಲೆಕ್ಕ ಮಾಡೋನು ಅಕೌಂಟೆಂಟು, ತೇರು ನಪುಂಸಕ, ಕತೆ ಕಾವ್ಯ ದಾತ, ಅಂತರನಾಟ್ಯ, ವಿಷಯ ಚೋರ ಅಂದರೆ ಕೆಲವು ವಿಷಯಗಳು ಕಳ್ತನ ಮಾಡ್ಕೊಳ್ಳೋದು, ಎಲ್ಲರ ಒಳ್ಳೊಳ್ಳೆ ವಿಷಯಗಳಿದ್ದರೆ ಅದನ್ನು ಹೇಳ್ಕೊಳ್ತಕ್ಕಂಥವನು, ಅದು ಬುಧಕಾರಕನ ಬುದ್ಧಿ ಅದು. ಏನಾ ಈ ಎಲ್ಲ ವಿಷಯಗಳು ತಿಳಿದನು. ಧರ ಧರ ಮತ್ತು ಹೆಸರು ಕಾಳು, ಅವನು ಉತ್ತಮವಾಗಿರ್ತಕ್ಕಂಥದ್ದೇನೋ ಹೆಸರು ಕಾಳು, ಮುದ್ಗಧಾನ್ಯ ಅಂತ ಕರಿತೀವಿ. ಮೆಂತ್ಯ ಕೂಡ ಬುಧಕಾರಕವಾಗಿರ್ತದೆ. ಆದ್ಮೇಲೆ ಇದು ಬುಧನ. ಆತ್ಮೀಯರೇ, ಈ ದಿನ ಎಲ್ಲರಿಗೂ ಶುಭವಾಗಲಿ. ಒಂದು ವಿಶೇಷ ಸೂಕ್ತಿ ಇದೆ, ಒಳ್ಳೆಯ ಮನಸ್ಸಿನಿಂದ ಹೇಳ್ತಕ್ಕಂಥ ಪ್ರತಿಯೊಂದು ಮಾತು ಮೌಲ್ಯಯುತವಾಗಿರ್ತದೆ. ಅಂದರೆ ನಾವು ಒಳ್ಳೆಯದನ್ನು ಬಯಸಿದರೆ ಮಾತ್ರ ನಮ್ಮ ಮಾತಿಗೆ ಮೌಲ್ಯ ಸಿಗ್ತದೆ. ಒಳ್ಳೆಯ ಆಲೋಚನೆಯಿಂದ ಮಾಡುವ ಪ್ರತಿಯೊಂದು ಕಾರ್ಯವು ಉಪಯುಕ್ತವಾಗುತ್ತದೆ. ನಾವು ಒಳ್ಳೆಯ ಒಂದು ಮನಸ್ಸಿನಿಂದ ಒಂದು ಕಾರ್ಯ ಮಾಡಿದ್ರೆ, ಜನೋಪಯೋಗಿ ಕಾರ್ಯ, ಅದು ಪ್ರಪಂಚದಲ್ಲಿ ಉಳಿತದೆ ಅಂತಕ್ಕಂಥದ್ದು ಈ ದಿನದ ವಿಶೇಷ. ಆತ್ಮೀಯರೇ, ನಮ್ಮ ಈ ಒಂದು ಸಾಯಿ ಸ್ಮೃತಿ ಚಾನಲ್ಲು 8 ದಿನ ಆಯ್ತಿದ್ದು ಪ್ರಾರಂಭ ಆಗಿ, ಪ್ರಾರಂಭದಿಂದ ಸಹ ಬಹಳಷ್ಟು ವ್ಯೂಸ್ ಬರ್ತಾ ಇದೆ, ಬಹಳ ಜನ ನೋಡ್ತಾ ಇದ್ದಾರೆ. ಮತ್ತು ಕೆಲವರು ಫೋನು ಮಾಡ್ತಾ ಇದ್ದಾರೆ, ಸ್ವಾಮಿ ಇಂಥದ್ದು ಅಂಥದ್ದು ಅಂತ ಕೇಳ್ತಾ ಇದ್ದಾರೆ. ಅದೇ ರೀತಿಯಾಗಿ ಏನಪ್ಪ ಅಂದರೆ, ಶೇರ್ ಮಾಡೋದು ಸಬ್ಸ್ಕ್ರೈಬ್ ಮಾಡೋದು ಕಡಿಮೆ ಇದೆ. ದಯವಿಟ್ಟು ನೀವೆಲ್ಲರೂ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಾಚು ಮಾಡಿ, ಶೇರು ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಹುರಿದುಂಬಿಸಿ ಮುಂದಕ್ಕಿನ್ನ ಉತ್ತಮವಾದ ವಿಷಯಗಳನ್ನು ನಿಮಗೆ ಒದಗಿಸಬೇಕು ಅಂತ ನಾವು ಇಲ್ಲಿ ಒಂದು ಕಾರ್ಯಾಗಾರವನ್ನೇ ಮಾಡ್ತಾ ಇದ್ದೀವಿ. ಈ ದಿನ ಶುಭವಾಗಲಿ. ಓಂ ಶ್ರೀ ಜೈ ಸಾಯಿರಾಮ್.